ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರು ಶಿಷ್ಯಹಿತಂ ನಾಮಧೇಯದೊಂದಿಗೆ ಪ್ರತಿಯೊಬ್ಬ ಶಿಷ್ಯನ ಮನೆಗೂ ಸಹ ಶ್ರೀ ಗುರುಗಳಿಂದ ಅನುಗ್ರಹೀತವಾದಂತಹ ಸ್ವರ್ಣಪಾದುಕೆಯನ್ನು ಮನೆ ಮನೆಗೆ ಭೇಟಿ ನೀಡಿ ಮನೆಯವರ ಎಲ್ಲ ಹಿತದೃಷ್ಟಿಯಿಂದಲೂ ಎಲ್ಲ ಸೌಭಾಗ್ಯವೂ ಸಹ ಪ್ರತಿಯೊಂದು ಮನೆಯಲ್ಲಿಯೂ ಸಹ ಶಿಷ್ಯರಿಗೆ ತಲುಪಬೇಕು, ಶಿಷ್ಯರ ಬದುಕು ಒಳ್ಳೆ ಸುಂದರವಾಗಿರಬೇಕು ಎಂಬಂತಹ ಸಂಕಲ್ಪದೊಂದಿಗೆ ನಮ್ಮ ಗುರುಗಳು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದನ್ನು ಶಿಷ್ಯಹಿತಂ ಸ್ವರ್ಣಪಾದುಕಾ ಭೇಟಿ ಎಂಬುದಾಗಿ ಕರೆಯುತ್ತಾರೆ. ಒಂದು ಮನೆಯಲ್ಲಿ ಒಂದು ದಿವಸ ಸಾಯಂಕಾಲಕ್ಕೆ ಸ್ವರ್ಣಪಾದುಕೆ ಪೂರ್ಣವಾಗಿ ಬಂದು ಪರಿವಾರದವರು ಜೊತೆಯಲ್ಲಿ ಇರ್ತಾರೆ. ಆ ದಿವಸ ಅಲ್ಲಿ ಮೊಕ್ಕಾಮು ಮಾಡಿ ಮರುದಿವಸ ಬೆಳಗ್ಗೆ ಆ ಮನೆಯ ಸುತ್ತಮುತ್ತಲೂ ಇರುವಂತಹ ಎಲ್ಲ ಶಿಷ್ಯರ ಮನೆಗೂ ಸಹ ಭೇಟಿ ನೀಡಿ ಸ್ವರ್ಣ ಪಾದುಕೆಗೆ ಪೂಜೆಯನ್ನು, ಪಾದುಕಾ ಪೂಜೆಯನ್ನು ಮಾಡಿ ಫಲ ಸಮರ್ಪಣೆ ಮಾಡಿ ಯಥಾಶಕ್ತಿ ಕಾಣಿಕೆಯನ್ನು ಸಮರ್ಪಣೆ ಮಾಡಿ ತಮ್ಮ ತಮ್ಮ ಏನು ಅಪೇಕ್ಷೆ ಇದೆ, ಅಭಿಲಾಷೆ ಇದೆ, ಇದನ್ನು ನಿವೇದನೆ ಮಾಡಲಿಕ್ಕೆ ಒಂದು ಬಹಳ ಸುಂದರವಾದ ಅವಕಾಶವನ್ನು ಕೊಟ್ಟಿದ್ದಾರೆ. ಏನಂತ ಹೇಳಬೇಕಿದಕ್ಕೆ? ಯಾವ ಗುರುಗಳು ಸಹ ಈ ರೀತಿಯ ಒಂದು ಮಾತೃ ಹೃದಯದಿಂದ ನಾನು ಕಂಡಿಲ್ಲ. ಕಾರ್ಯದಲ್ಲಿಯೂ ಸಹ ರಾಘವೇಶ್ವರ ಭಾರತಿ ಸ್ವಾಮಿಗಳಿದ್ದನ್ನು ಮಾಡ್ತಾ ಇದ್ದಾರೆ, ಹಮ್ಮಿಕೊಂಡಿದ್ದಾರೆ ಅಂತ ಹೇಳಿ. ಆದರೆ ಅವರ ಶಿಷ್ಯ ಭಕ್ತರಾದ ನಾವು ನಿಜವಾಗಿಯೂ ಧನ್ಯತೆಯನ್ನು ನಾವು ಪಡೆದಿದ್ದೇವೆ ಎಂಬುದಾಗಿ ಹೇಳ್ತಾ ಇದ್ದೇವೆ. ಈ ಹೊತ್ತು ಈಳಂತೋಡಿ ಘಟಕ, ಪೆರಡಾಲ ವಲಯ, ಪಂಜಿತಡ್ಕ ಮನೆ, ಶ್ರೀ ಸತ್ಯನಾರಾಯಣ ಶರ್ಮ ನನ್ನ ಹೆಸರು. ನಾನು ಸ್ವರ್ಣಪಾದುಕೆಯ ಸ್ವಾಗತಕ್ಕಾಗಿ ನಿಂತಿದ್ದೆ. ಹರಿರಾಮ್.
बाहोराजन्यः कृतः सः समुद्रो अजायत चन्द्रमा मनसो जातः ಅಂತರಿಕ್ಷಂ ತೀರ್ಥೋರ್ಜೋಕ್ಷರೋತ್ತತ ತಥಾ ವಿದ್ಯತೆ ಯಜ್ಞೇನ. ಕುಂಕುಮ ಮತ್ತೆ ಯಾರಿಗಾರು ಕೊಟ್ಕೊಂಡು ಬನ್ನಿ. ಹಸ್ತ ಮುಟ್ಟಿಯ ಜ್ಞಾನಸ್ವರೂಪಂ ಜಪೋಧರೂಪಂ ಯೋಗೀಂದ್ರ ನಿತ್ಯಂ ಭೋರೋಗ ವೈದ್ಯಂ ಶ್ರೀ ಗುರುಮೂರ್ತಿಮಹಂ ನಮಾಮಿ. ಈಗ ತಕೊಳ್ಳಿ. ಇನ್ನೆಲ್ಲ ಬೇಕು ಬಿಡಿ. ವಾಚಸ್ಪತಯೇ ನಮೋ ವಿಷ್ಣವೇ ಪರಮಾತ್ಮಂ. ಓಂ ಶಾಂತಿ ಶಾಂತಿ ಶಾಂತಿ. ಇನ್ನೆಲ್ಲಿ ಬನ್ನಿ, ಮುಂದೆ ಬಿಟ್ಬಿಡಿ, ನಿಲ್ಲಿ. ನೀವು ಯಾಕೆ ಆಚೆ ಆಚೆ ಬೇಕು, ಆಚೆ ಬೇಕು ಸರ್. ಯಾರು
ನಿತ್ಯ.
ಹಾ ಏ ಸಂಯಮೀಂದ್ರ ಮೂರ್ಧಾರೂಢ ಗರುಡಾರೂಢ ಪಾವನೈಕ ಪರಮಾರೂಢ ರಾಜಯೋಗ ಸಮಾರೂಢ ಗುರು ಗೋಕರ್ಣ ಮಂಡಲಾಧೀಶ್ವರೋ ಭೂಪುರಾ ಗೋಕರ್ಣ ಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ್ ಕಿ ಆನಂದವಾನಂದಕರಂ ಪ್ರಸನ್ನಂ ಜ್ಞಾನ.
ಜೈ.
ಬಾರೆ ಭಾಗ್ಯದ ನಿಧಿಯೇ ಎಂಬುದಾಗಿ ಭಕ್ತರು ಕೊಂಡಾಡಿರ್ತಕ್ಕಂಥ ದೇವಿಯವರು. ಇದೆರಡು ಒಂದಾಗಿ ಮನೆಗೆ ಬಂದರೆ ಹೇಗಿರಬಹುದು? ಒಂದು ಶ್ರೇಷ್ಠವಾದ ಗುರು ಪರಂಪರೆಯೇ ಸ್ವರ್ಣದ ಪಾದುಕೆಗಳ ರೂಪದಲ್ಲಿ ಮನೆಗೆ ಬಂದರೆ ಆ ಮನೆಯ ಭಾಗ್ಯವನ್ನು ಏನೆಂದು ಏನೆಂದು ಬಣ್ಣಿಸಲಿಕ್ಕೆ ಸಾಧ್ಯ? ಭಾಗ್ಯದ ಭಾಗ್ಯ, ಭಾಗ್ಯ ಸಾಗರ ಎಂದರೂ ಕೂಡ ತಪ್ಪಿಲ್ಲ. ನಿಮ್ಮ ಮನೆಗೆ ಅಂಥ ಭಾಗ್ಯ ಬಂದಿದೆ. ಆದಿಶಂಕರಾಚಾರ್ಯರ ಏಕಮಾತ್ರ ಅವಿಚ್ಛಿನ್ನ ಪರಂಪರೆಯ ಎಲ್ಲ ಗುರುಗಳ ಸನ್ನಿಧಿಯನ್ನು ಒಳಗೊಂಡಂಥ ಶ್ರೀ ಸ್ವರ್ಣ ಪಾದುಕೆ ನಿಮ್ಮ ಮನೆಗೆ ವಿಜಯಂಗೈದಿದೆ. ಆ ಪಾದುಕೆ ಅವುಗಳ ಆ ಪಾದುಕೆಯನ್ನು ನೆಚ್ಚಿ ನೀವು ಈ ಜೀವನವನ್ನು ಗೆಲ್ಲಬಹುದು. ಭವವನ್ನು ಕೂಡ, ಭವಸಾಗರವನ್ನು ಕೂಡ ಅದೇ ಪಾದುಕೆಗಳನ್ನ ದೋಣಿಗಳನ್ನಾಗಿ ಮಾಡಿ ದೋಣಿಯನ್ನಾಗಿ ಮಾಡಿಕೊಂಡು ದಾಟಬಹುದು. ಅದಾಗಲಿ ನಿಮ್ಗೆ ಎಂಬುದಾಗಿ ನನ್ನ ಶುಭ ಹಾರೈಕೆ. ಸ್ವರ್ಣ ಪಾದುಕೆ ಬಂದ ಮೇಲೆ ಆ ಮನೆಗೆ ಬಡತನ ಇಲ್ಲ, ಪವಾಡಗಳಿಲ್ಲ. ಅಂಥ ಸಮೃದ್ಧ ಮತ್ತು ನೆಮ್ಮದಿಯಿಂದ ಕೂಡಿದ ಬದುಕು ನಿಮ್ಮೆಲ್ಲರದ್ದು ಆಗಲಿ. ಮತ್ತೆ ಜನ ಜನಪ್ರೀತಿ, ಜನಾರ್ದನ ಪ್ರೀತಿ ಜೊತೆ ಜೊತೆಗೆ ನಿಮ್ಗೆ ಒದಗಿ ಬರಲಿ. ಎಲ್ಲವೂ ಶುಭವಾಗಲಿ, ಎಲ್ಲವೂ ಸ್ವರ್ಣಿಮವಾಗಲಿ ಎಂಬುದಾಗಿ ಈ ಸಮಯದಲ್ಲಿ ಆಶೀರ್ವಾದ ಮಾಡ್ತಾ ಇದ್ದೇವೆ. ಹರೇ ರಾಮ.
ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀಮದ್ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ್ ಕಿ.
ಜೈ.
ನಮಃ, ಗ್ರಾಮಾದೇವತಾಭ್ಯೋ ನಮಃ, ಸರ್ವೇಭ್ಯೋ ದೇವೇಭ್ಯೋ ನಮಃ, ಸರ್ವಾಭ್ಯೋ ದೇವತಾಭ್ಯೋ ನಮಃ, ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮಃ, ಶ್ರೀಮದ್ಭಗವದ್ಬೋಧಾಯನಾದ್ಯಾಚಾರ್ಯೇಭ್ಯೋ ನಮಃ. ಪ್ರಾರಂಭಕಾಲ ಮುಹೂರ್ತ ಕೃಷಿದೇವತಾಭ್ಯೋ ನಮಃ. ಪೂಜಾಂ ಸಮರ್ಪಯಾಮಿ. ಯೋ ವೇದಾದೋ ವೇದಾಂತೆ ಆಧಾರಶಕ್ತಿತ್ವ ಪೀಠದೇವತಾಭ್ಯೋ ನಮಃ. ಭಾರತೀ ಶುಕಂ ಗೌಡಪದಂ ಮಹಾಂತಂ ಗೋವಿಂದ ಯೋಗೀಂದ್ರ ಮಥಾಶೀಷ್ಯಂ ಶ್ರೀಶಂಕರಾಚಾರ್ಯ ಮಥಾರ್ಯ ಪದ್ಮಪಾದಂ ಚ ಹಸ್ತಾಮಲಕಂ ಚ ಶಿಷ್ಯಂ तं ತ್ರೋಟಕಂ ವಾರ್ತಿಕಾರಮನ್ಯಾನ್ ಅಸ್ಮದ್ಗುರೂನ್ ಸಂತತಮಾನತೋಸ್ಮಿ. ಓಂ ಓಂ ನಮೋ ನಾರಾಯಣ ಸ್ವರ್ಣಪಾದುಕಾಭ್ಯಾಂ ನಮಃ. ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ. ಅಸ್ಮದ್ನೋ ವಿಶ್ವಾ ವೇದಾನಿ ವಿದ್ವಾನ್ ಪುಮಾನ್ ಪುಮಾನ್ ಸಂಪರಿಪಾತಿ ವಿಶ್ವತಃ. ಹರಿದ್ರಾ ಕುಂಕುಮೋ ಸಮರ್ಪಯಾಮಿ. ಜಗೋಧರೂಪಂ ಯೋಗೀಂದ್ರನಿತ್ಯಂ ಭವರೋಗವೈದ್ಯಂ ಶ್ರೀಮದ್ಗುರು ಮಯಾ ದೇವಾಸ್ಥಾಪಿತಂ ಪುರತಸ್ತವ ತೇನ ಮೇ ಸುಫಲಾವಾಪ್ತಿರ್ಭವೇಜ್ಜನ್ಮನಿ ಜನ್ಮನಿ. ಸದ್ಗುರವೇ ನಮಃ. ಪೂರ್ಣಫಲಂ ಸಮರ್ಪಯಾಮಿ. ನಮಸ್ಕಾರ ಮಾಡಿ. ತಾಂಬೂಲಂ ಸಮರ್ಪಯಾಮಿ. ಪೂಜಾ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣ ಪದೇ ಪದೇ. ಪಾಪೋಹಂ ಪಾಪಕರ್ಮೋಹಂ ಪಾಪಾತ್ಮ ಪಾಪಸಂಭವಃ ತ್ರಾಹಿ ಮಾಂ ಕೃಪಯಾ ದೇವ ಸರ್ವಪಾಪಹರೋ ಹರ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ಮಾಂ ಗುರುಪುಂಗವ. ಪ್ರದಕ್ಷಿಣ ನಮಸ್ಕಾರಾನ್ ಸಮರ್ಪಯಾಮಿ. ಪ್ರಸಾದೋ ಅಸ್ತು. ಮನೆ ಕೂದ್ರೆ ಮತ್ತೆ
ಇಲ್ಲ ಇಲ್ಲ ಇಲ್ಲ, ನೋಡಿ.
ಸಂಯೋರಾವೃಣೀಮಹೇ ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಯೇ ದೈವೇ
ತಟ್ಟೆ ಬಾಳೆ.
ಮಾನುಷೇಭ್ಯಃ ಊರ್ಧ್ವಂ ದದಾತು ಭೇಷಜಂ.
ಗುರುವಂದನೆ ಮಾಡಲಿ. ವಂದೇ ಗುರುಣಾಂ ಚರಣಾರವಿಂದೇ
ಸಂದರ್ಶಿತಸ್ವಾತ್ಮಸುಖಾವಬೋಧೇ ಜನಸ್ಯ ಯೇನಾಂಗವಿಕಾಯಮಾನೆ ಸಂಸಾರಃ.
ನಮಸ್ಕಾರ. ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಸ್ವಾಮಿ ಮಹಾರಾಜ್ ಕಿ ಜಗದ್ಗುರು ಶಂಕರಾಚಾರ್ಯ ಶ್ರೀಮದ್ ರಾಘವೇಶ್ವರ ಭಾರತಿ ಸ್ವಾಮಿ ಮಹಾರಾಜ್ ಕಿ
ಜೈ. ಜೈ.
ಅಪೇಕ್ಷೆ ಎಲ್ಲ ಪೂರೈಸಲಿ. ಓಂ ನಮೋ ಬ್ರಹ್ಮಣೇ ನಮೋ ಅಸ್ಮಗ್ನಯೇ ನಮಃ ಪೃಥಿವ್ಯೈ ನಮೋ ಓಷಧೀಭ್ಯಃ ನಮೋ ವಾಚೇ ನಮೋ ವಾಚಸ್ಪತಯೇ ನಮೋ ವಿಷ್ಣವೇ ಬೃಹತೆ ಕರೋಮಿ. ಓಂ ಶಾಂತಿ ಶಾಂತಿ ಶಾಂತಿ. ಬ್ರಹ್ಮಜಜ್ಞಾನಂ ಪ್ರಥಮಂ ಪುರಸ್ತಾತ್ ದ್ವಿತೀಯಮತಃ ವೇನ ಆವಹ ಸಬುದ್ಧಿಯಾ ಉಪಮಾ ಕ್ಷತ್ರಂ ನಿರ್ಮಿತಂ ಬ್ರಹ್ಮ ಬ್ರಾಹ್ಮಣ ಅಂತರಸ್ಮಿನ್ನಿಮೇ. ಸರಿಯಾದ ಮುಂದೆ ಕುಲಕ್ಕೆ ಹಿಂದೆ ಹತ್ರಕ್ಕೆ ಸರಿಯಾದ.